ಅವರ ತಂಡ ಬಹಳಷ್ಟ ಕಷ್ಟಪಟ್ಟಿದ್ರೆ, ಯಾಕಂದ್ರೆ ಒಂದು ಮೂರ್ತಿ ಮಾಡ್ಲಿಕ್ಕೆ ಬಹಳ ಕಷ್ಟ ಅದು. ಮತ್ತೆ ಈ ದೇಶದಲ್ಲಿ ಅತಿ ಹೆಚ್ಚು ಮೂರ್ತಿಗಳಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾತ್ರ, ಒಬ್ಬರದೇ ಎಷ್ಟು ಹೈಯೆಸ್ಟ್ ಇದೆ. ಇನ್ನು ಅದು ಪ್ರತಿ ಊರಿಗೆ ಮುಟ್ಟಬೇಕಾಗಿದೆ. ಕೇವಲ ಮೂರ್ತಿ ಅಷ್ಟೇ ಅಲ್ಲ, ಅವ್ರ ವಿಚಾರಗಳನ್ನ ಪ್ರತಿಬಿಂಬಿಸ್ಬೇಕು. ಅವ್ರು ನಾವು ಬೆಳಗ್ಗೆ ಎದ್ದು ನೋಡಿದ್ರೆ ಇದು ಯಾಕೆ ಮೂರ್ತಿ ನಿರ್ಮಾಣ ಆಗಿದೆ, ಇವ್ರು ಮಾಡಿರುವಂತ ಸೇವೆ ಅನ್ನೋದನ್ನ ಪ್ರತಿಯೊಬ್ಬರಿಗೆ ಗುಣಗಾನ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ನಾವು ಮೂರ್ತಿಗಳನ್ನ ನಿರ್ಮಾಣ ಮಾಡ್ತೀವಿ. ಅವ್ರ ರಕ್ಷಣೆ ಮಾಡ್ಬೇಕು, ಅವ್ರ ಸಂವಿಧಾನ ರಕ್ಷಣೆ ಆಗ್ಬೇಕು, ಅವರ ಹೆಸರು ಭೂಮಿ ಇರುವವರೆಗೆ ಅವರ ಹೆಸರನ್ನು ನಾವು ಉಳಿಸುವಂತ ಪ್ರಯತ್ನ ಮಾಡ್ಬೇಕು. ಇದು ಜಗತ್ತು ಭೂಮಿ ಎಲ್ಲಿವರೆಗೆ ಇರ್ತೈತಿ ಅಲ್ಲಿವರೆಗೆ ಅಂಬೇಡ್ಕರ್ ಅವರು ಇರ್ಬೇಕು ಅನ್ನೋದನ್ನ ನಾವೆಲ್ಲ ಪ್ರತಿಪಾದನೆ ಮಾಡ್ಬೇಕಾಗಿದೆ. ಮಧ್ಯೆ ಮಧ್ಯೆ ಬಂದು ಅಂಬೇಡ್ಕರ್ ಅವ್ರನ್ನ ಮರೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅಂಬೇಡ್ಕರ್ ಅವರನ್ನ ವ್ಯವಸ್ಥೆಯಿಂದ ದೂರ ಮಾಡಬೇಕು, ಗಾಂಧಿ ಅವರನ್ನ ದೂರ ಮಾಡಬೇಕು ಅನ್ನೋ ಪ್ರಯತ್ನ ಆಗಾಗ ನಡೀತಾನೆ ಇರ್ತದೆ. ಅದನ್ನೆಲ್ಲ ಮೆಟ್ಟಿ ನಿಂತು ಅವರಿಬ್ರು ಮಹಾನ್ ನಾಯಕರನ್ನ ನಾವು ಉಳಿಸುವಂತ ಪ್ರಯತ್ನ ಮಾಡಬೇಕು. ಅದೇ ಪ್ರಯುಕ್ತ ನಾಳೆ ಬೆಳಗಾವಿಯಲ್ಲಿ ಗಾಂಧಿಯವರ ಪ್ರತಿಮೆ ಅನಾವರಣ ಆಗ್ತಾ ಇದೆ. ಕಾರಣ ಅಂದ್ರೆ ಅವ್ರು ಉಳಿಬೇಕು, ಅವ್ರ ವಿಚಾರಗಳು ಉಳಿಬೇಕು, ಅವರ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡುವಂತ ವಿಚಾರಗಳು ಉಳಿಬೇಕಂತ ಕಾರಣಕ್ಕಾಗಿ ನಾಳೆ ಸರ್ಕಾರಿ ಕಾರ್ಯಕ್ರಮ ಬೆಳಗಾವಿಯಲ್ಲಿ ಆಗ್ತದೆ. ಅವರ ಮೂರ್ತಿಯನ್ನ ಬಹಳ ದೊಡ್ಡದಾಗಿ ನಾವು ಅನಾವರಣ ಮಾಡ್ತಾ ಇದೀವಿ ಮಾತನ್ನ ಹೇಳಿಕ್ಕೆ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಗಾಂಧಿಯವರು ಕೂಡ ನಮಗೆ ಸಾಕಷ್ಟು ಅನುಕೂಲಗಳನ್ನ ಮಾಡಿದ್ದಾರೆ ಸ್ವತಂತ್ರ ಸಂದರ್ಭದಲ್ಲಿ. ಸೊ ಹಿಂಗಾಗಿ ಅಂಬೇಡ್ಕರ್ ಅವರು ಮತ್ತು ಗಾಂಧಿಯವರ ಆದರ್ಶ ನಮ್ಗೆರಡು ಬಹಳ ಅವಶ್ಯಕತೆ ಇದನ್ನ ಮಾತನ್ನ ಹೇಳುತ್ತಾ.